ನಮ್ಮ ಕಣ್ಮುಂದೆ ಬರೋದು ವಿಶ್ವರೂಪ ದರ್ಶನ. ಆ ಒಂದು ಮಹಾಭಾರತದ ಯುದ್ಧದ ಸಂದರ್ಭದಲ್ಲಿ ಅರ್ಜುನನಿಗೆ ನೇರವಾಗಿ ಮಾರ್ಗದರ್ಶನ ಮಾಡಿದಂಥ ಶ್ರೀಕೃಷ್ಣ ಯಾವುದೇ ಕಾರಣಕ್ಕೂ ಹಿನ್ ಯುದ್ಧದಿಂದ ಹಿಂದೆ ಸರ್ಕೊಳ್ಳುವಂಥ ಪ್ರಶ್ನೆ ಇಲ್ಲ, ಇದರಲ್ಲಿ ಧರ್ಮವನ್ನು ಉಳಿಸೋಂಥ ಪ್ರಶ್ನೆ ಇದಿದೆ ಅನ್ನಂಥ ಬೋಧನೆ ಮಾಡಿದ್ದು ಇಡೀ ವಿಶ್ವವೇ ಇದನ್ನು ಗಮನಿಸಿದೆ. ಭಗವದ್ಗೀತೆ ಬಗ್ಗೆ ಎಲ್ರಿಗೂ ಗೌರವ, ಆ ಜಾತಿ ಈ ಜಾತಿ ಪ್ರಶ್ನೆ ಇಲ್ಲ, ಇಡೀ ಹಿಂದೂ ಸಮಾಜ ಅಷ್ಟೇ ಅಲ್ಲ, ಪ್ರಪಂಚದ ಎಲ್ಲ ರಾಷ್ಟ್ರಗಳು ಕೂಡ ಭಗವದ್ಗೀತೆಯನ್ನು ಒಪ್ಪಿರೋದು ನಾವು ಕಂಡಿದ್ದೇವೆ. ಹಾಗಾಗಿ ಇವತ್ತೇನು ಪೂಜ್ಯ ಶೃಂಗೇರಿಯ ಶಂಕರ ಮಠದ ಶ್ರೀ ಶ್ರೀ ಗಂಗಾಧರೇಶ್ವರ ಸರಸ್ವತಿ ಮಹಾಸ್ವಾಮಿಗಳು ಇವರು ಶಿವಮೊಗ್ಗಕ್ಕೆ ಬರ್ತಾ ಇದ್ದಾರೆ. ಸ್ವರ್ಣವಳ್ಳಿ ಮಠ ಅವ್ರು ಬಂದು ಇಡೀ ರಾಜ್ಯದಲ್ಲಿ ಅವರಾಗಲೇ ಭಗವದ್ಗೀತೆ ಅಂತಿದ್ದಂಗೆ ಇವತ್ತು ನಮ್ಮ ಮುಂದೆ ನೆನಪಾಗೋದು ಸ್ವರ್ಣವಳ್ಳಿ ಮಠದ ಶ್ರೀಗಳು. ಎಲ್ಲ ಕಡೆಯೂ ಕೂಡ ಅವರು ಪ್ರಚಾರ ಮಾಡ್ಕೋತಾ ಬರ್ತಾರೆ. ರಾಜ್ಯದಲ್ಲೂ ಕೂಡ ಎಲ್ಲ ಕಡೆಯಿಂದನೂ ಕೂಡ ಆ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳ ಅಲ್ಲದೆ ಮಹಿಳಾ ಸಂಘಗಳ ಪ್ರಮುಖರು, ಅತಿ ಹೆಚ್ಚು ಹೆಣ್ಮಕ್ಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯದ ಎಲ್ಲ ಕಡೆಯಿಂದ ಬರ್ತಾರೆ. ನಮ್ಮ ಅಶೋಕ್ ಭಟ್ರು ತಿಳಿಸ್ದಂಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿ ಒಂದು ಹದಿನೈದು ಸಾವಿರ ಆದರೂ ಕೂಡ ಎಲ್ಲ ಸೇರಿ ಒಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಜನ ಈ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ. ಇಡೀ ರಾಜ್ಯಕ್ಕೇ ಒಂದು ರೀತಿಯ ಧರ್ಮ ಜಾಗೃತಿಯ ವಿದ್ಯುತ್ ಸಂಚಲನ ಈ ಒಂದು ಕಾರ್ಯಕ್ರಮದ ಮುಖಾಂತರ ಆಗತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನಿರೀಕ್ಷೆಗೆ ಮೀರಿ ಬೆಂಬಲ ಕೊಡ್ತಾ ಇದ್ದಾರೆ. ಯಾವ ಶಾಲೆಗೆ ಹೋದರೂ ಕೂಡ ನಮ್ಮ ಶಾಲೆಯ ಮಕ್ಕಳನ್ನ ನಾವು ಕಳಿಸ್ತೇವೆ. ಪ್ರಾರಂಭದಲ್ಲಿ ನೀವು ಒಂದು ಹತ್ತು ಜನ ಹತ್ತು ಹತ್ತು ದಿನ ನಮಗೊಂದಿಷ್ಟು ಅಭ್ಯಾಸ ಮಾಡಿಸಿ ಅಲ್ಲಿಂದ ಮುಂದೆ ನಾವೇ ಹೇಳ್ಕೊಡ್ತೀವಿ ಅಂತೇಳಿ ಎಲ್ಲ ಶಾಲೆಗಳಲ್ಲೂ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲ ಶಾಲೆಗಳಲ್ಲೂ ಕೂಡ ಈಗ ಈ ಭಗವದ್ಗೀತೆಯನ್ನು ಹೇಳ್ಕೊಡೋಂಥ ಪ್ರಯತ್ನ ನಡೀತಾ ಇದೆ. ಇದು ತುಂಬ ಸಂತೋಷದ್ದಿದು. ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು ಅನ್ನೋಂಥ ಪ್ರಾರ್ಥನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡೋಕ್ಕೆ ಇಷ್ಟಪಡ್ತೇನೆ. ಸ್ವರ್ಣವಳ್ಳಿ ಸ್ವಾಮೀಜಿಗಳು ಗಂಗಾಧರ ಗಂಗಾಧರೇಶ್ವರ ಸರಸ್ವತಿ ಸ್ವಾಮಿಗಳು ಇವತ್ತು ಸಂಜೆ ಬರ್ತಾ ಇದ್ದಾರೆ. ಅವರು ನಾಳೆ ದಿನ ಮಧ್ಯಾಹ್ನ ನಾಲ್ಕು ಗಂಟೆ ಗಾಯತ್ರಿ ಮಾಂಗಲ್ಯ ಮಂದಿರದಲ್ಲಿ ವಿವಿಧ ಭಜನಾ ಮಂಡಳಿಗಳು ಪ್ರಶಿಕ್ಷಕರ ಪ್ರವಚನ ಸಂಚಾಲಕರ ಸಭೆಯನ್ನು ಅವ್ರು ನಾಳೆ ತಗೋತಾ ಇದ್ದಾರೆ. ಬೆಳಗ್ಗೆ ಮಧ್ಯಾಹ್ನ ನಾಲ್ಕು ಗಂಟೆಗೆ ಯಾರ್ಯಾರು ಭಗವದ್ಗೀತೆಯನ್ನು ಹೇಳ್ಕೊಡ್ತಾರೋ ಅಂಥವ್ರೆಲ್ಲರೂ ಕೂಡ ಒಂದು ಸಭೆ ಅವ್ರು ತಗೋತಾ ಇದ್ದಾರೆ. ಜೊತೆಗೆ ನಾಡಿದ್ದು ವಿಶೇಷ ನಿಮ್ಮ ಗಮನಕ್ಕೆ ಬರಬೇಕು ಅಂತಂದರೆ ನಾಲ್ಕು ಗಂಟೆಯಿಂದ ಆರು ಗಂಟೆ ತನಕನೂ ಕೂಡ ಎಲ್ಲ ಜಿಲ್ಲೆಯ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು, ತಾಲೂಕು ಸಮಿತಿ, ಜಿಲ್ಲಾ ಸಮಿತಿ, ರಾಜ್ಯ ಸಮಿತಿಯ ಎಲ್ಲ ಸದಸ್ಯರ ಜೊತೆಗೆ ಅವ್ರದ್ದು ಸಭೆ ಇದೆ. ಮತ್ತು ಹತ್ತನೇ ತಾರೀಕು ಸಂಜೆ ಆರು ಗಂಟೆಗೆ ಹಾಲಿ ಮತ್ತು ಮಾಜಿ ಶಾಸಕರ ಮತ್ತು ಮುಖಂಡರ ಸಭೆಯನ್ನು ಶಂಕರ ಮಠದಲ್ಲಿ ಸಂಜೆ ಆರು ಗಂಟೆಗೆ ಹತ್ತನೇ ತಾರೀಕು ಅವರು ಆ ಸಭೆ ತಗೋತಾ ಇದ್ದಾರೆ. ಹೀಗೆ ಈಗೇನು ಮೂವತ್ತನೇ ತಾರೀಕು, ನವೆಂಬರ್ ಮೂವತ್ತನೇ ತಾರೀಕು ಭಗವದ್ಗೀತಾ ಮಹಾಸಮರ್ಪಣಾ ಸಮಾರಂಭ ಏನು ನಡೀತಿದೆ, ಅದಕ್ಕೆ ತಯಾರಿ ಈಗಾಗಲೇ ಸಾಕಷ್ಟು ಆಗಿದೆ. ಪೂಜ್ಯ ಜಗದ್ಗುರುಗಳು ಬರೋದ್ರಿಂದ ನಮಗಿನ್ನೂ ಕೂಡ ಹೆಚ್ಚಿನ ಸ್ಫೂರ್ತಿ, ಪ್ರೇರಣೆ ಸಿಗುತ್ತೆ ಇದರಿಂದ ಅಂತ ನನಗಂತೂ ಅನ್ನಿಸ್ತಾ ಇದೆ.